ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ವಸುದೇವನು ಶ್ರೀಕೃಷ್ಣನ ಯಥಾತ್ಮ್ಯವನ್ನು ವರ್ಣಿಸಿದುದು ಎಂಬ ಎಂಬತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಪರೀಕ್ಷಿತ್ ರಾಜ, ಅದರಿಂದಾಚೆಗೆ ಒಮ್ಮೆ ಬಲರಾಮ ಕೃಷ್ಣರಿಬ್ಬರು ತಂದೆಯಾದ ವಸುದೇವನ ಬಳಿಗೆ ಬಂದು ಅವನಿಗೆ ಪಾದಾಭಿವಂದನವನ್ನು ಮಾಡಿದರು. ವಸುದೇವನು ತನ್ನ ಕುಮಾರರಿಬ್ಬರನ್ನು ಪ್ರೀತಿಯಿಂದ ಆಲಂಗಿಸಿ ಮನ್ನಿಸಿದನು. ಶ್ರೀಕೃಷ್ಣನನ್ನು ನೋಡಿದೊಡನೆ ವಸುದೇವನಿಗೆ ಹಿಂದೆ ಸ್ಯಮಂತ ಕ್ಷೇತ್ರದಲ್ಲಿ ಮಹರ್ಷಿಗಳು ತನಗೆ ಸೂಚಿಸಿದ್ದ ರಾಮ ಕೃಷ್ಣರ ಪ್ರಭಾವವು ನೆನಪಿಗೆ ಬಂದಿತು. ಆ ಮಹರ್ಷಿಗಳ ಮಾತಿನಿಂದ ಅವನಿಗೆ ತನ್ನ ಮಕ್ಕಳು ಮಹಾಪ್ರಭಾವವುಳ್ಳವರೆಂಬ ನಂಬಿಕೆ ಹುಟ್ಟಿತು. ಆಗ ವಸುದೇವನು ಆ ಪುತ್ರರಿಬ್ಬರನ್ನು ಕುರಿತು ಹೀಗೆಂದು ಹೇಳುವನು: ಕೃಷ್ಣ, ಕೃಷ್ಣ, ನಿನ್ನ ಯಥಾತ್ಮ್ಯವು ಈಗೀಗಲೇ ನನಗೆ ತಿಳಿಯುತ್ತಿರುವುದು. ನೀನು ಯೋಗೀಶ್ವರರಿಗೆಲ್ಲ ಈಶ್ವರನೆನಿಸಿರುವೆ. ಓ ಬಲರಾಮ, ಪುರಾಣ ಪುರುಷನಾದ ಸಂಕರ್ಷಣನೇ ನೀನು. ನೀವಿಬ್ಬರೂ ಈ ಜಗತ್ತಿಗೆಲ್ಲ ಕಾರಣಭೂತವಾದ ಸಾಕ್ಷಾತ್ ಪ್ರಕೃತಿ ಪುರುಷ ಶರೀರಕರೆಂಬುದನ್ನು, ಅವೆರಡಕ್ಕೂ ವಿಲಕ್ಷಣವೆನಿಸಿದ ಪರಮಾತ್ಮ ಸ್ವರೂಪರೆಂಬುದನ್ನು ನಾನು ತಿಳಿದೆನು. ಈ ಪ್ರಪಂಚದಲ್ಲಿ ಎಲ್ಲಿ, ಯಾವಾಗ, ಯಾವುದರಿಂದ, ಯಾವುದರ ಮೂಲಕವಾಗಿ, ಯಾವ ಕಾರಣಕ್ಕಾಗಿ, ಯಾವುದರ ಸಂಬಂಧವುಳ್ಳ ಯಾವ ಯಾವ ವಸ್ತುವು ಎಲ್ಲಿ ಹುಟ್ಟಿರುವುದು, ಅವೆಲ್ಲವೂ ಪ್ರಕೃತಿ ಪುರುಷೇಶ್ವರರೆನಿಸಿಕೊಂಡ ನೀವೇ ಹೊರತು ಬೇರೆಯಲ್ಲ. ಓ ಅಧೋಕ್ಷಜ, ಪರಮಾತ್ಮ ಸ್ವರೂಪ, ಹೀಗೆ ನಿನ್ನಿಂದ ಸೃಷ್ಟಿಸಲ್ಪಟ್ಟ ನಾನಾ ವಿಧವಾದ ಪ್ರಪಂಚದಲ್ಲಿ ನಿನಗೆ ಶರೀರಭೂತವಾದ ಜೀವನೊಡನೆ ನೀನು ಪ್ರವೇಶಿಸಿ ಅವುಗಳನ್ನು ರಕ್ಷಿಸುತ್ತಿರುವೆ. ಅದರೊಳಗಣ ಪ್ರಾಣ ಜೀವಗಳೆರಡು ನಿನಗೆ ಶರೀರವೆನಿಸಿದ್ದರು ಆ ಶರೀರಗತವಾದ ದೋಷಗಳಿಗಾಗಲಿ ವಿಕಾರಗಳಿಗಾಗಲಿ ನೀನು ಈಡಾಗತಕ್ಕವನಲ್ಲ. ಸೃಷ್ಟಿ ಸಾಧನಗಳಾದ ಪ್ರಾಣಗಳು, ಪಂಚಭೂತಗಳು, ಏಕಾದಶೇಂದ್ರಿಯಗಳು, ಮಹದ ಮಹದಹಂಕಾರಗಳು, ಮಹದಹಂಕಾರ ತತ್ವಗಳು ಇವೆಲ್ಲವೂ ಸೃಷ್ಟಿ ಕಾರ್ಯೋಪಯುಕ್ತಗಳಾದ ಯಾವ ಯಾವ ಶಕ್ತಿಗಳುಂಟು ಅವೆಲ್ಲವೂ ಅಂತರಾತ್ಮನಾದ ನಿನ್ನ ಶಕ್ತಿಗಳೇ. ಏಕೆಂದರೆ ಆ ಪ್ರಾಣಾದಿಗಳೆಲ್ಲವೂ ಅಸ್ವತಂತ್ರಗಳು. ಅವುಗಳಲ್ಲಿ ಒಂದೊಂದಕ್ಕೆ ಒಂದೊಂದು ಶಕ್ತಿಯು ಮಾತ್ರ ನಿನ್ನಿಂದ ನಿಯಮಿತವಾಗಿರುವುದು. ಆ ಜೀವ ಪ್ರಾಣಗಳಲ್ಲಿ ಒಂದರ ಕಾರ್ಯವನ್ನು ಮತ್ತೊಂದು ನಡೆಸಲಾರದು. ಹೀಗೆ ಅವುಗಳ ಶಕ್ತಿಯಲ್ಲಿಯೇ ಒಂದಕ್ಕೊಂದು ಹೊಂದಿಕೆ ಇಲ್ಲದಿರುವಾಗ ಅವು ಸ್ವತಂತ್ರವಾಗಿ ಯಾವ ಕೆಲಸವನ್ನು ತಾನೇ ಮಾಡಬಲ್ಲವು?
ಅಚೇತನಗಳಾದ ದೇಹಾದಿಗಳ ಚೇಷ್ಟೆಯೆಲ್ಲವೂ ಜೀವಾತ್ಮ ಪರಮಾತ್ಮರ ಚೇಷ್ಟೆಯಲ್ಲದೆ ಬೇರೆಯಲ್ಲ. ಜೀವನ ಚೇಷ್ಟೆಗೂ ಪರಮಾತ್ಮನಾದ ನೀನೇ ನಿರ್ವಾಹಕನು. ಜೀವನಿಗೆ ಆ ಸ್ವಾತಂತ್ರ್ಯವಿಲ್ಲದಿರುವಾಗ ಪ್ರಾಣಾದಿಗಳಿಗೆ ಆ ಸ್ವಾತಂತ್ರ್ಯವನ್ನು ಹೇಗೆ ಹೇಳಬಹುದು? ಚಂದ್ರನಿಗೆ ಕಾಂತಿ, ಅಗ್ನಿಗೆ ತೇಜಸ್ಸು, ಸೂರ್ಯನಿಗೆ ಪ್ರಭೆ, ನಕ್ಷತ್ರಗಳಿಗೆ ಹೊಳಪು, ಮಿಂಚಿಗೆ ಪ್ರಕಾಶ, ಪರ್ವತಗಳಿಗೆ ಸ್ಥೈರ್ಯ, ಭೂಮಿಯಲ್ಲಿ ಇರತಕ್ಕ ಗಂಧ, ಇವೆಲ್ಲವೂ ವಾಸ್ತವದಲ್ಲಿ ನೀನೇ. ಜಲವು ಲೋಕಕ್ಕೆ ಜೀವನ ಹೇತುವಾಗಿರುವುದು. ಅವುಗಳಲ್ಲಿ ಇರತಕ್ಕ ಸ್ನೇಹವು, ರಸವು, ಅವುಗಳ ಮಾಧುರ್ಯವು ಇವೆಲ್ಲವೂ ನಿನಗೆ ಅಧೀನವಾದುದೇ. ವಾಯುವಿಗೆ ಇರತಕ್ಕ ಶಕ್ತಿ, ಬಲ, ವೇಗ, ಧಾರಣ ಶಕ್ತಿ, ನಡೆ ಇವೆಲ್ಲವೂ ನಿನ್ನ ಶಕ್ತಿಯೇ. ದಿಕ್ಕುಗಳು, ಆಕಾಶವು, ಅವುಗಳಲ್ಲಿ ಕಾಣತಕ್ಕ ಅವಕಾಶವು, ಆಕಾಶದ ಗುಣವಾದ ಶಬ್ದವು ನೀನೇ. ಶಬ್ದ ವ್ಯಂಜಕಗಳಾದ ಅಕಾರಾದಿ ವರ್ಣಗಳು, ಓಂಕಾರವು, ಬೇರೆ ಬೇರೆ ಆಕಾರಗಳ ಪೃಥಕ್ ಕೃತಿಯು ನೀನೇ. ಇಂದ್ರಿಯಗಳಿಗಿರುವ ವಿಷಯ ಗ್ರಹಣ ಶಕ್ತಿಯು ಆ ಶಕ್ತಿಗಳನ್ನು ಕೊಡತಕ್ಕ ಅಭಿಮಾನಿ ದೇವತೆಯು ನೀನೇ. ಬುದ್ಧಿಯಲ್ಲಿ ಇರತಕ್ಕ ಬೋಧಶಕ್ತಿಯು ಜೀವನಿಗೆ ಎಡಬಿಡದೆ ಅನುಸರಿಸಿ ಬರುವ ಸಂಸ್ಕಾರ ಜನ್ಯವಾದ ಜ್ಞಾನವೂ ನೀನೇ. ಆಕಾಶಾದಿ ಭೂತಗಳಿಗೆ ಕಾರಣವಾದ ತಾಮಸಾಹಂಕಾರವು, ಇಂದ್ರಿಯಗಳಿಗೆ ಅನುಗ್ರಾಹಕವಾದ ತೈಜಸಾಹಂಕಾರವು, ವೈಕಾರಿಕವೆನಿಸಿಕೊಂಡ ಸಾತ್ವಿಕಾಹಂಕಾರವು, ಕರ್ಮ ಮಾರ್ಗದಲ್ಲಿ ಇರತಕ್ಕವರಿಗೆ ಆ ಕರ್ಮ ಫಲವನ್ನು ಕೊಡತಕ್ಕ ಪ್ರಧಾನ ಕರ್ಮವು ನೀನೇ. ಮಣ್ಣು, ಬಂಗಾರ ಮೊದಲಾದ ದ್ರವ್ಯಗಳಿಗೆ ಆಗಾಗ ಉಂಟಾಗತಕ್ಕ ವಿಕಾರಗಳು ನಶ್ವರಗಳಾದರೂ ಪ್ರಧಾನ ದ್ರವ್ಯಕ್ಕೆ ಮಾತ್ರ ನಾಶವಿಲ್ಲದೆ ಎಲ್ಲ ಅವಸ್ಥೆಗಳಲ್ಲಿಯೂ ಅದು ಅನುಸರಿಸಿ ಬರುವಂತೆ ಲೋಕದಲ್ಲಿ ಆಯಾ ಭಾವಗಳು ನಶ್ವರಗಳೆನಿಸಿ ಒಮ್ಮೊಮ್ಮೆ ಕಾಣಿಸುತ್ತಲೂ ಮತ್ತೊಮ್ಮೆ ಕಾಣಿಸದೆಯೂ ಹೋಗುತ್ತಿರುವಾಗ ಅವುಗಳಿಗೆ ಆಶ್ರಯವಾಗಿ ಸ್ಥಿರವಾದ ಭಾವವು ಯಾವುದೋ ಅದು ನೀನೇ ಆಗಿರುವೆ. ಸತ್ವ ರಜಸ್ತಮಸ್ಸುಗಳೆಂಬ ಗುಣಗಳು, ಆ ಗುಣಗಳ ವೃತ್ತಿಗಳು ಪರಬ್ರಹ್ಮ ನೆನೆಸಿಕೊಂಡ ನಿನ್ನ ಸಂಕಲ್ಪರೂಪ ಜ್ಞಾನದಿಂದಲೇ ಕಲ್ಪಿತಗಳಾಗಿರುವವು. ಆದುದರಿಂದ ಈ ಕಲ್ಪನೆಗಳು ಚೇತನ ಅಚೇತನಗಳಿಗಿಂತಲೂ ಭಿನ್ನನಾದ ನಿನ್ನಲ್ಲಿ ಸಂಬಂಧಿಸಲಾರವು. ಈ ವಿಕಾರಗಳೆಲ್ಲವೂ ಪ್ರಕೃತಿ ಮೊದಲಾದವುಗಳಲ್ಲಿಯೇ ಸೇರಿರುವವು. ಆದರೆ ನೀನು ಅಂತಹ ವಿಕಾರ ವಸ್ತುಗಳೊಳಗೆ ಯಾವಾಗಲೂ ಅಂತರ್ಯಾಮಿಯಾಗಿ ಪ್ರವೇಶಿಸಿರುವೆಯೆಂದು ಶಾಸ್ತ್ರ ಪ್ರಮಾಣಗಳಿಂದ ಸಿದ್ಧವಾಗುವುದು. ಸತ್ವಾದಿ ಗುಣಗಳ ಪ್ರವಾಹ ರೂಪವಾದ ಸಂಸಾರದಲ್ಲಿ ಬಿದ್ದವರು ಸರ್ವಾಂತರಾತ್ಮನಾದ ನಿನ್ನ ಯಥಾತ್ಮ್ಯವನ್ನು ತಿಳಿಯಲಾರದೆ ಅಜ್ಞಾನದಿಂದಲೂ ಪಾಪ ಪುಣ್ಯ ಕರ್ಮ ಸಂಬಂಧದಿಂದಲೂ ಕಳವಳಿಸುವರು. ಈ ಲೋಕದಲ್ಲಿ ದುರ್ಲಭವಾದ ಮನುಷ್ಯ ಜನ್ಮವನ್ನು, ಇಂದ್ರಿಯ ಪಟುತ್ವವನ್ನು ಹೊಂದಿದ್ದರು ಪುರುಷನು ನಿನ್ನ ಮಾಯೆಯಿಂದ ಮೋಹಿತನಾಗಿ ತನಗೆ ಶ್ರೇಯಸ್ಸಾಧನವಾದ ನಿನ್ನ ಯಥಾತ್ಮ್ಯ ಜ್ಞಾನವನ್ನೇ ಮರೆತಿರುವನು.
ಅಯ್ಯೋ, ಅಂಥವನ ಆಯಸ್ಸು ವ್ಯರ್ಥವಾಗಿಯೇ ಕಳೆದು ಹೋಗುತ್ತಿರುವುದು. ಈ ದೇಹದಲ್ಲಿಯೂ ದೇಹ ಸಂಬಂಧಿಗಳಾದ ಹೆಂಡಿರು, ಮಕ್ಕಳು ಮೊದಲಾದವರಲ್ಲಿಯೂ ನಾನು ನನ್ನದು ಎಂಬ ಸ್ನೇಹಪಾಶಗಳಿಂದ ನೀನೇ ಸಮಸ್ತ ಜಗತ್ತನ್ನು ಕಟ್ಟಿಹಾಕಿರುವೆ. ಕೃಷ್ಣ, ನೀವಿಬ್ಬರೂ ನಿಜವಾಗಿಯೂ ನನ್ನ ಮಕ್ಕಳಲ್ಲ. ನೀವಿಬ್ಬರೂ ಸಾಕ್ಷಾತ್ ಪ್ರಕೃತಿ ಪುರುಷರು. ಭೂಮಿಗೆ ಭಾರಭೂತರಾದ ಕ್ಷತ್ರಿಯರನ್ನು ನಿಗ್ರಹಿಸುವುದಕ್ಕಾಗಿಯೇ ಅವತರಿಸಿದವರು. ನಿನ್ನ ಅವತಾರ ಕಾಲದಲ್ಲಿ ನಿನ್ನ ಬಾಯಿಂದಲೇ ಈ ವಿಷಯವನ್ನು ನೀನು ನನಗೆ ತಿಳಿಸಿದ್ದರು. ಆಗಾಗ ನಾನು ನಿನ್ನ ಮಾಯೆಯಿಂದ ಮೋಹಿತನಾಗಿ ನಿನ್ನನ್ನು ಪುತ್ರ ಮೋಹದಿಂದ ಕಾಣುತ್ತಿದ್ದೆನು. ಓ ದೀನಬಂಧು, ಈಗ ನಾನು ಬೇರೆ ಉಪಾಯವೊಂದನ್ನು ಕಾಣದೆ ಸಂಸಾರ ಭಯ ನಿವರ್ತಕವಾದ ನಿನ್ನ ಪಾದಾರವಿಂದವನ್ನು ಶರಣು ಹೊಂದಿರುವೆನು. ದೇಹದಲ್ಲಿ ಆತ್ಮಬುದ್ಧಿಯಿಂದಲೂ ಪರಾತ್ಪರನಾದ ನಿನ್ನಲ್ಲಿ ಪುತ್ರ ಮೋಹದಿಂದಲೂ ಬುದ್ಧಿಗೆಟ್ಟು ನಾನು ವಿಷಯಾಭಿಲಾಷೆಯಿಂದ ಕಳೆದ ಕಾಲವು ಇಷ್ಟಕ್ಕೆ ಸಾಕು. ಇನ್ನು ಮೇಲಾದರೂ ನನಗೆ ವಿಷಯ ವೈರಾಗ್ಯವನ್ನು ಅನುಗ್ರಹಿಸಬೇಕು. ಕೃಷ್ಣ, ನಿನ್ನ ಜನನ ಕಾಲದಲ್ಲಿ ಪ್ರಸವ ಗ್ರಹದಲ್ಲಿ ಇದ್ದಾಗಲೇ ನೀನು ನಮ್ಮನ್ನು ನೋಡಿ ನನಗೆ ಕರ್ಮಾಧೀನವಾದ ಜನ್ಮಾದಿಗಳಿಲ್ಲದಿದ್ದರೂ ಧರ್ಮ ಮರ್ಯಾದೆಯನ್ನು ರಕ್ಷಿಸುವುದಕ್ಕಾಗಿ ಒಂದೊಂದು ಯುಗದಲ್ಲಿಯೂ ಹೀಗೆ ಅವತರಿಸುತ್ತಿರುವೆನು ಎಂದು ಹೇಳಿರುವೆ. ನೀನು ಈ ವಿಧವಾಗಿ ಆಗಾಗ ಅನೇಕ ದೇಹಗಳನ್ನು ಗ್ರಹಿಸುತ್ತಲೂ ಬಿಡುತ್ತಲೂ ಇದ್ದರೂ ನಿನ್ನ ಸ್ವಭಾವವು ಮಾತ್ರ ಆಕಾಶದಂತೆ ನಿರ್ಲೇಪವಾಗಿರುವುದು. ಎಲೈ ಪುಣ್ಯ ಶ್ಲೋಕನೇ, ಈ ನಿನ್ನ ಮಾಯೆಗಳನ್ನು ವಿಭೂತಿಗಳನ್ನು ಯಾವನು ತಾನೇ ತಿಳಿಯಬಲ್ಲನು ಎಂದನು. ಓ ಪರೀಕ್ಷಿದ್ರಾಜ, ತನಗೆ ತಂದೆಯಾದ ವಸುದೇವನು ಹೇಳಿದ ಈ ಸ್ತುತಿವಾಕ್ಯವನ್ನು ಕೇಳಿ ಕೃಷ್ಣನು ಮಂದಹಾಸದಿಂದ ನಗುತ್ತಾ ವಿನಯಪೂರ್ವಕವಾದ ಮೃದು ವಾಕ್ಯಗಳಿಂದ ಹೀಗೆಂದು ಹೇಳುವನು. ಜನಕ, ನೀನು ನನ್ನನ್ನೇ ಪರಬ್ರಹ್ಮವೆಂದು ಹೇಳಿದೆ. ನಿನ್ನ ಮಕ್ಕಳಾದ ನಮಗೆ ಲೋಕದಲ್ಲಿ ಸಮಸ್ತವು ಬ್ರಹ್ಮಾತ್ಮಕವೆಂಬ ತತ್ವವನ್ನು ಉಪದೇಶಿಸುವುದಕ್ಕಾಗಿ ನೀನು ಹೀಗೆ ಹೇಳಿರಬಹುದೇ ಹೊರತು ಬೇರೆಯಲ್ಲ. ನಾನು ಅಷ್ಟೊಂದು ಗೌರವಕ್ಕೆ ಪಾತ್ರನಲ್ಲದಿದ್ದರೂ ನೀನು ಹೇಳಿದ ಮಾತು ಯುಕ್ತವೆಂದೇ ಭಾವಿಸಬೇಕಾಗಿದೆ. ಜನಕ, ನಾನಾಗಲಿ ನೀನಾಗಲಿ ನನ್ನ ಅಣ್ಣನಾದ ಬಲರಾಮನಾಗಲಿ ಅಷ್ಟೇಕೆ ಈ ಚರಾಚರಾತ್ಮಕವಾದ ಸಮಸ್ತ ಪ್ರಪಂಚವು ಪರಬ್ರಹ್ಮಾತ್ಮಕವಾಗಿಯೇ ಇರುವುದೆಂದು ತಿಳಿಯಬೇಕು. ಏಕೆಂದರೆ ಸ್ವಯಂ ಪ್ರಕಾಶನಾದ ಪರಮಾತ್ಮನು ತಾನೊಬ್ಬನೇ ಆಗಿದ್ದರು ಪ್ರಾಕೃತ ಗುಣಗಳ ಸಂಬಂಧವಿಲ್ಲದವನಾಗಿದ್ದರು ಆ ಸತ್ವಾದಿ ಗುಣಗಳ ಮೂಲಕವಾಗಿ ತನ್ನಿಂದ ಸೃಷ್ಟಿಸಲ್ಪಟ್ಟ ದೇವ ಮನುಷ್ಯಾದಿ ಸಮಸ್ತ ಶರೀರಗಳಲ್ಲಿಯೂ ವ್ಯಾಪಿಸಿ ತಾನೇ ನಾನಾ ವಿಧದಿಂದ ಕಾಣಿಸಿಕೊಳ್ಳುವನೆಂದು ಪ್ರಮಾಣಗಳಿಂದ ಸ್ಪಷ್ಟವಾಗುವುದು.
ಪೃಥಿವಿ, ಆಪು, ತೇಜಸ್ಸು, ವಾಯು, ಆಕಾಶಗಳೆಂಬ ಪಂಚಭೂತಗಳು ತಮ್ಮಿಂದ ಉಂಟಾದ ಕಾರ್ಯವಸ್ತುಗಳಲ್ಲಿ ತಾವೇ ಆಯಾ ಆಕೃತಿಗೆ ತಕ್ಕಂತೆ ಸಣ್ಣದಾಗಿಯೂ ದೊಡ್ಡದಾಗಿಯೂ ಪ್ರತ್ಯೇಕವಾಗಿಯೂ ಗುಂಪಾಗಿಯೂ ಇರುವಂತೆ ಈ ಪರಮಾತ್ಮನು ತನ್ನ ಒಂದೇ ಸ್ವರೂಪವನ್ನು ನಾನಾ ವಿಧವಾಗಿ ತೋರಿಸುತ್ತಿರುವನು ಎಂದನು. ಹೀಗೆ ಭಗವಂತನಾದ ಕೃಷ್ಣನ ಬಾಯಿಂದ ಹೊರಟ ತತ್ವಾರ್ಥ ಸಾರವನ್ನು ಕೇಳಿ ವಸುದೇವನು ಪ್ರಪಂಚದಲ್ಲಿ ಬ್ರಹ್ಮಾತ್ಮಕವಲ್ಲದ ವಸ್ತುವೇ ಇಲ್ಲವೆಂಬ ನಿಶ್ಚಯ ಜ್ಞಾನವನ್ನು ಹೊಂದಿ ಸಂತೋಷದಿಂದಿದ್ದನು. ಕೃಷ್ಣನು ತನಗೆ ಮೊದಲು ದೇವಕೀ ದೇವಿಯಲ್ಲಿ ಹುಟ್ಟಿದ ಆರು ಗರ್ಭಶಿಶುಗಳನ್ನು ತಂದು ತೋರಿಸಿದುದು. ಪರೀಕ್ಷಿತ್ ರಾಜ, ಹೀಗಿರುತ್ತಿರುವಾಗ ಒಮ್ಮೆ ಶ್ರೀಕೃಷ್ಣನಿಗೆ ತಾಯಿ ಎನಿಸಿದುದರಿಂದ ತಾನೇ ಸರ್ವದೇವತಾ ಸ್ವರೂಪಿ ಎನಿಸಿಕೊಂಡ ದೇವಕೀ ದೇವಿಯು ತನ್ನ ಮಕ್ಕಳಾದ ಬಲರಾಮ ಕೃಷ್ಣರು ಆಗಾಗ ನಡೆಸಿದ ಅದ್ಭುತ ಕಾರ್ಯಗಳನ್ನು ಕೇಳಿ ಆನಂದಿಸುತ್ತಿದ್ದಳು. ಅದರಲ್ಲಿ ಶ್ರೀಕೃಷ್ಣನು ಸಾಂದೀಪನಿ ಎಂಬ ತನ್ನ ಗುರುವಿನ ಮೃತಪುತ್ರನನ್ನು ಬದುಕಿಸಿ ತಂದ ವೃತ್ತಾಂತವನ್ನು ಕೇಳಿದಳು. ಆಗ ಅವಳಿಗೆ ಹಿಂದೆ ಕಂಸನಿಂದ ಸಂಹೃತರಾದ ತನ್ನ ಆರು ಮಕ್ಕಳ ಮರಣವು ನೆನಪಿಗೆ ಬಂದಿತು. ತಟ್ಟನೆ ಅವಳ ಕಣ್ಣುಗಳಲ್ಲಿ ನೀರು ತುಂಬಿತು. ಆಗ ರಾಮ ಕೃಷ್ಣರನ್ನು ಕರೆಸಿ ಬಹಳ ದೈನ್ಯದಿಂದ ಹೀಗೆಂದು ಹೇಳುವಳು: ರಾಮ, ಕೃಷ್ಣ, ನೀನು ಅಪ್ರಮೇಯ ಸ್ವಭಾವವುಳ್ಳವನು. ಕೃಷ್ಣ, ನೀನು ಸಮಸ್ತ ಯೋಗೇಶ್ವರರಿಗೂ ಈಶ್ವರನೆನಿಸಿಕೊಂಡಿರುವೆ. ನೀವಿಬ್ಬರು ಸೃಷ್ಟಿಕರ್ತರಾದ ಬ್ರಹ್ಮಾದಿಗಳಿಗೂ ಈಶ್ವರರೆಂದು ಆದಿಪುರುಷರೆಂದು ನಾನು ಕೇಳಿ ಬಲ್ಲೆನು. ಕಾಲವಶದಿಂದ ಸತ್ವಗುಣವು ಕೆಟ್ಟಾಗ ಶಾಸ್ತ್ರ ಮರ್ಯಾದೆಯನ್ನು ಉಲ್ಲಂಘಿಸಿ ಪ್ರವರ್ತಿಸುವ ಭೂಭಾರಭೂತರಾದ ಕ್ಷತ್ರಿಯರನ್ನು ಕೊಲ್ಲುವುದಕ್ಕಾಗಿಯೇ ನೀವಿಬ್ಬರೂ ಅವತರಿಸಿರುವಿರಿ. ಕೃಷ್ಣ, ಯಾವನ ಶಕ್ತಿಯಲ್ಲಿ ಕೋಟಿ ಕಲಾಂಶ ಮಾತ್ರದಿಂದಲೇ ಪ್ರಪಂಚದ ಸೃಷ್ಟಿ ಸ್ಥಿತಿ ಲಯಗಳೆಲ್ಲವೂ ನಡೆದು ಹೋಗುತ್ತಿರುವವು, ಅಂತಹ ಪರಬ್ರಹ್ಮವೇ ನೀನಾಗಿರುವುದರಿಂದ ಈಗ ನಾನು ನಿನ್ನಲ್ಲಿ ಮೊರೆಹೊಕ್ಕು ಒಂದು ವಿಷಯವನ್ನು ಪ್ರಾರ್ಥಿಸುವೆನು. ಹಿಂದೆ ನೀವು ನಿಮ್ಮ ವಿದ್ಯಾಗುರುವಾದ ಸಾಂದೀಪನಿ ಎಂಬ ಬ್ರಾಹ್ಮಣನ ಕೋರಿಕೆಯಂತೆ ಬಹುಕಾಲಕ್ಕೆ ಹಿಂದೆ ಮೃತನಾದ ಅವನ ಪುತ್ರನನ್ನು ಯಮಲೋಕದಿಂದ ಬದುಕಿಸಿ ತಂದು ಅವರಿಗೆ ಗುರುದಕ್ಷಿಣೆಯಾಗಿ ಕೊಟ್ಟಿರೆಂದು ಕೇಳಿದೆನು. ಅದರಂತೆಯೇ ಈಗ ನನಗೂ ಒಂದು ಕೋರಿಕೆಯನ್ನು ಈಡೇರಿಸಬೇಕು. ದುಷ್ಟನಾದ ಕಂಸನು ನಿಮಗೆ ಮೊದಲು ನನ್ನ ಗರ್ಭದಲ್ಲಿ ಜನಿಸಿದ ಆರು ಮಕ್ಕಳನ್ನು ಕೊಂದು ಹಾಕಿರುವನು. ಆ ಮಕ್ಕಳನ್ನು ತಿರುಗಿ ಒಂದಾವರ್ತಿ ಕಣ್ಣಿಂದ ನೋಡಬೇಕೆಂದು ನನಗೆ ಆಸೆಯಿರುವುದು. ಸಮಸ್ತ ಯೋಗಶಕ್ತಿಗಳಿಗೂ ನೀವೇ ಪ್ರಭುಗಳಾದುದರಿಂದ ಆ ಕಾರ್ಯವೇನು ನಿಮಗೆ ಅಸಾಧ್ಯವಲ್ಲ. ನನ್ನ ಉದ್ದೇಶವನ್ನು ಕೈಗೂಡಿಸಬೇಕು ಎಂದಳು.
ಹೀಗೆಯೇ ತಾಯಿಯು ದೈನ್ಯದಿಂದ ಪ್ರಾರ್ಥಿಸುವುದನ್ನು ಕೇಳಿ ಒಡನೆಯೇ ರಾಮ ಕೃಷ್ಣರಿಬ್ಬರು ತಮ್ಮ ಯೋಗಮಾಯೆಯನ್ನು ಅವಲಂಬಿಸಿ ಸುತಲವನ್ನು ಪ್ರವೇಶಿಸಿದರು. ಸಕಲ ಜೀವಗಳಿಗೂ ದೈವ ಸ್ವರೂಪರಾದ ಬಲರಾಮ ಕೃಷ್ಣರಿಬ್ಬರೂ ಬಂದುದನ್ನು ಕೇಳಿ ದೈತ್ಯರಾಜನಾದ ಬಲಿಚಕ್ರವರ್ತಿಯು ಉತ್ಸಾಹದಿಂದ ಸಪರಿವಾರನಾಗಿ ಎದುರುಗೊಂಡು ಬಂದು ಅವರಿಗೆ ನಮಸ್ಕರಿಸಿ ಇಬ್ಬರಿಗೂ ಉತ್ತಮಾಸನಗಳನ್ನು ತಂದೊಪ್ಪಿಸಿದನು. ಸುಖಾಸೀನರಾದ ಅವರ ಪಾದಗಳನ್ನು ತನ್ನ ಕೈಯಿಂದಲೇ ತೊಳೆದು ಆ ಪಾದತೀರ್ಥವನ್ನು ಶಿರಸ್ಸಿಗೆ ಪ್ರೋಕ್ಷಿಸಿಕೊಂಡನು. ಬ್ರಹ್ಮಾದಿ ದೇವತೆಗಳನ್ನು ಪಾವನ ಮಾಡತಕ್ಕ ಆ ಜಲವನ್ನು ಶಿರಸ ಧಾರಣ ಮಾಡುವಂತೆ ತನ್ನ ಜನರಿಗೂ ನಿಯಮಿಸಿದನು. ಬೆಲೆಯುಳ್ಳ ವಸ್ತ್ರಾಭರಣಗಳನ್ನು, ಗಂಧ ಪುಷ್ಪಗಳನ್ನು, ಧೂಪ ದೀಪಗಳನ್ನು ಕಾಣಿಕೆಯಾಗಿ ಸಮರ್ಪಿಸಿದನು. ಅಮೃತ ಸಮಾನವಾದ ಭಕ್ಷ್ಯ ಭೋಜ್ಯಗಳನ್ನು ತಂದಿಟ್ಟನು. ಅಷ್ಟೇಕೆ, ತನ್ನ ಸರ್ವಸ್ವವನ್ನು ತನ್ನನ್ನು ಅವರಲ್ಲಿ ಸಮರ್ಪಿಸಿ ಬದ್ಧಾಂಜಲಿಯಾಗಿ ನಿಂತನು. ಆಗ ರಾಮ ಕೃಷ್ಣರ ದರ್ಶನದಿಂದ ಉಂಟಾದ ಸಂತೋಷದಿಂದ ಅವನ ಕಣ್ಣುಗಳಲ್ಲಿ ಆನಂದ ಬಾಷ್ಪವು ತುಳುಕುತ್ತಿತ್ತು. ಅವನ ದೇಹವೆಲ್ಲವೂ ಪುಳಕಿತವಾಯಿತು. ಅವರ ಪಾದಗಳಿಗೆ ತಲೆಯನ್ನು ಸೋಕಿಸಿ ಬಾರಿ ಬಾರಿಗೂ ಪ್ರಣಾಮವನ್ನು ಮಾಡುತ್ತಾ ಗದ್ಗದ ಸ್ವರದಿಂದ ಹೀಗೆಂದು ಹೇಳುವನು: ರಾಮ, ಆದಿಶೇಷ ಸ್ವರೂಪನಾಗಿ ಶಿರಸ್ಸಿನ ಏಕದೇಶದಿಂದಲೇ ಸಮಸ್ತ ವಿಶ್ವವನ್ನು ಧರಿಸಿರತಕ್ಕ ನಿನಗೆ ನಮಸ್ಕಾರವು. ಕೃಷ್ಣ, ಸಮಸ್ತ ಜಗತ್ತಿಗೂ ವಿಧಾಯಕನಾಗಿಯೂ ಆತ್ಮ ಪರಮಾತ್ಮೋಪಾಸನ ರೂಪವಾದ ಸಾಂಖ್ಯ ಯೋಗಗಳಿಗೆ ಪ್ರವರ್ತಕನಾಗಿಯೂ ಪರಬ್ರಹ್ಮ ಸ್ವರೂಪನಾಗಿಯೂ ಪರಮಾತ್ಮನಾಗಿಯೂ ಇರುವ ನಿನಗೆ ನಮಸ್ಕಾರವು. ನಿಮ್ಮಿಬ್ಬರ ದರ್ಶನವು ಲೋಕಕ್ಕೆ ದುರ್ಲಭವಾಗಿದ್ದರೂ ಕೆಲವರಿಗೆ ನಿನ್ನ ಕೃಪೆಯಿಂದ ಸುಲಭ ಸಾಧ್ಯವಾಗುವುದು. ಇದಕ್ಕೆ ನಾನೇ ನಿದರ್ಶನವು. ರಾಜಸ ತಾಮಸ ಸ್ವಭಾವವುಳ್ಳ ನಮಗೆ ಈಗ ನಿಮ್ಮ ದರ್ಶನವು ಯಾದೃಚ್ಛಿಕವಾಗಿ ಲಭಿಸಿತಲ್ಲವೇ? ದೈತ್ಯ ದಾನವ ಗಂಧರ್ವ ಸಿದ್ಧ ವಿದ್ಯಾಧರ ಯಕ್ಷ ರಾಕ್ಷಸ ಪಿಶಾಚಾದಿಗಳು ಭೂತಗಳು ಪ್ರಮಥ ಗಣಗಳು ನಾವು ನಮ್ಮಂತೆ ಇನ್ನೂ ಕೆಲವರು ದೈತ್ಯಾಂಶದಿಂದ ಹುಟ್ಟಿದ ಕಂಸಾದಿಗಳು ಶುದ್ಧ ಸತ್ವಮಯವಾಗಿ ಕೇವಲ ಶಾಸ್ತ್ರಗಮ್ಯವಾದ ಸ್ವರೂಪವುಳ್ಳ ನಿನ್ನಲ್ಲಿ ಯಾವಾಗಲೂ ಬದ್ಧ ವೈರವುಳ್ಳವರು. ಹಾಗಿದ್ದರೂ ನಿನ್ನ ಕೃಪೆಯಿಂದ ನಮ್ಮಲ್ಲಿ ಕೆಲವರಿಗೆ ನಿನ್ನ ಸಾಲೋಕ್ಯವು, ಕೆಲವರಿಗೆ ಸಾಮೀಪ್ಯವು, ಕೆಲವರಿಗೆ ನಿನ್ನ ಸಾರೂಪ್ಯವು, ಕೆಲವರಿಗೆ ನಿನ್ನ ಸಾಯುಜ್ಯವು ಲಭಿಸಿತು. ಇದರಿಂದ ನಿನ್ನಲ್ಲಿ ಸ್ಥಿರವಾಗಿ ನೆಲೆಸಿದ ಚಿತ್ತವೃತ್ತಿಯು ಯಾವ ವಿಧವಾಗಿದ್ದರೂ ಮುಕ್ತಿ ಕಾರಣವೆಂಬುದು ಸ್ಪಷ್ಟವಾಗುವುದು. ಕೆಲವರು ನಿನ್ನಲ್ಲಿ ದ್ವೇಷದಿಂದಲೂ, ಕೆಲವರು ಭಕ್ತಿಯಿಂದಲೂ, ಕೆಲವರು ಅಂದರೆ ಗೋಪಿಕಾದಿಗಳು ಕಾಮದಿಂದಲೂ ನಿನ್ನ ಸಾನ್ನಿಧ್ಯವನ್ನು ಪಡೆದಿರುವರು. ಕೆಲವು ಕೇವಲ ಸತ್ವಗುಣ ಪ್ರಧಾನರಾಗಿ ಯಾವಾಗಲೂ ನಿನ್ನನ್ನು ಆಶ್ರಯಿಸಿಯೇ ಇರತಕ್ಕ ದೇವತೆಗಳಿಗೂ ಕೂಡ ಅಂತಹ ಭಾಗ್ಯವು ಲಭಿಸಲಾರದು. ಆದುದರಿಂದ ಓ ಯೋಗೇಶ್ವರ, ನಿನ್ನ ಯೋಗ ಮಾಯೆಯ ಪ್ರಭಾವವನ್ನಾಗಲಿ ಅದರ ಸ್ವರೂಪ ಸ್ವಭಾವಗಳನ್ನಾಗಲಿ ಹೀಗೆಂದು ನಿರ್ಣಯಿಸುವುದು ಯೋಗಿಗಳಿಗೂ ಸಾಧ್ಯವಲ್ಲ.
ಇನ್ನು ನಮ್ಮಂತಹ ಅಜ್ಞರಿಗೆ ಹೇಗೆ ತಾನೇ ತಿಳಿಯುವುದು? ಆದುದರಿಂದ ನಿನ್ನ ಸ್ವರೂಪ ಸ್ವಭಾವಗಳನ್ನು ಯಥಾವತ್ತಾಗಿ ತಿಳಿದು ಆ ಜ್ಞಾನ ಬಲದಿಂದ ಸಂಸಾರ ಸಮುದ್ರವನ್ನು ದಾಟುವುದೇನೋ ನಮ್ಮಂಥವರಿಗೆ ಸಾಧ್ಯವಲ್ಲ. ಆದುದರಿಂದ ನಿಷ್ಕಾಮರಾದ ಯೋಗಿಗಳಿಗೆ ಮುಖ್ಯಾದರಣೀಯವಾದ ನಿನ್ನ ಪಾದಾರವಿಂದಗಳಲ್ಲಿ ನನಗೆ ಸ್ಥಿರ ಬುದ್ಧಿಯುಂಟಾಗುವಂತೆ ಅನುಗ್ರಹಿಸಬೇಕು. ಪಾಪ ಪ್ರಚುರವಾದ ಈ ಸಂಸಾರವೆಂಬ ಕತ್ತಲೆ ಮನೆಯನ್ನು ಬಿಟ್ಟು ಕಾಡಿನಲ್ಲಿ ವೃಕ್ಷಗಳ ಕೆಳಗೆ ತಾನಾಗಿ ಉದುರಿ ಬಿದ್ದ ಹಣ್ಣು ಮೊದಲಾದವುಗಳಿಂದ ಹೊಟ್ಟೆ ಹೊರೆಯುತ್ತಾ ಶಾಂತ ಚಿತ್ತನಾಗಿ ಏಕಾಕಿಯಾಗಿಯೋ ಸರ್ವಭೂತ ಸುಹೃತ್ತುಗಳಾದ ಮಹಾತ್ಮರೊಡನೆ ಸೇರಿಯೋ ಕಾಲವನ್ನು ಕಳೆಯುವಂತೆ ಅನುಗ್ರಹಿಸಬೇಕು. ಸಮಸ್ತ ಚರಾಚರಗಳು ನಿಮ್ಮ ಸಂಕಲ್ಪಕ್ಕೆ ಅಧೀನವಾಗಿಯೇ ನಡೆಯತಕ್ಕವುಗಳು. ಆದುದರಿಂದ ಈಗ ನೀವು ನನ್ನಲ್ಲಿ ಕೃಪೆಯಿಟ್ಟು ನಾನು ನಡೆಸಬೇಕಾದ ದಾಸ್ಯವೇನೆಂಬುದನ್ನು ತಿಳಿಸಿ ನನ್ನನ್ನು ಪಾಪರಹಿತನನ್ನಾಗಿ ಮಾಡಬೇಕು. ನಿನ್ನ ಶಾಸನವನ್ನು ಶ್ರದ್ಧೆಯಿಂದ ನಡೆಸತಕ್ಕವನೇ ತನ್ನ ಕರ್ಮಪಾಶವನ್ನು ಕಿತ್ತು ಉತ್ತಮ ಪುರುಷಾರ್ಥವನ್ನು ಹೊಂದುವನು ಎಂದನು. ಆಗ ಶ್ರೀಕೃಷ್ಣನು ಬಲಿ ಚಕ್ರವರ್ತಿಯನ್ನು ಕುರಿತು, ಓ ದಾನವೋತ್ತಮ, ಹಿಂದೆ ಸ್ವಯಂಭುವ ಮನ್ವಂತರದಲ್ಲಿ ಮರೀಚಿಗೆ ಊರ್ಣೆ ಎಂಬ ಭಾರ್ಯೆಯಲ್ಲಿ ಆರು ಮಂದಿ ಪುತ್ರರು ಹುಟ್ಟಿ ಬ್ರಹ್ಮನಲ್ಲಿ ಅಪರಾಧಿಗಳಾಗಿ ಅವನಿಂದ ಶಾಪವನ್ನು ಹೊಂದಿದರು. ಆ ಶಾಪ ಕಾರಣವನ್ನು ತಿಳಿಸುವೆನು ಕೇಳು. ಬ್ರಹ್ಮನು ಹಿಂದೆ ತನ್ನ ಮಗಳಾದ ಸರಸ್ವತಿಯಲ್ಲಿ ಮೋಹಗೊಂಡು ಅವಳೊಡನೆ ರತಿಯನ್ನು ಮಾಡುವುದಕ್ಕಾಗಿ ಪ್ರಯತ್ನಿಸುತ್ತಿರುವುದನ್ನು ನೋಡಿ ಅವರು ಅವನನ್ನು ಅಪಹಾಸ್ಯ ಮಾಡಿದರು. ಹೀಗೆ ಪ್ರಜಾಧಿಪತಿಯಾದ ಬ್ರಹ್ಮನಲ್ಲಿ ಅಪರಾಧಿಗಳಾದುದರಿಂದ ಅವರು ರಾಕ್ಷಸ ಯೋನಿಯಲ್ಲಿ ಹಿರಣ್ಯಕಶಿಪುವಿಗೆ ಮಕ್ಕಳಾಗಿ ಹುಟ್ಟಿದರು. ಅದರಿಂದಾಚೆಗೆ ಅವರೇ ಭಗವಂತನ ಯೋಗಮಾಯ ಪ್ರಭಾವದಿಂದ ದೇವಕಿಯ ಗರ್ಭಕ್ಕೆ ಸಾಗಿಸಲ್ಪಟ್ಟು ಅವಳ ಶಿಶುಗಳಾಗಿ ಜನಿಸಿದರು. ಆ ಮಕ್ಕಳು ಹುಟ್ಟಿದೊಡನೆ ಕಂಸನು ಅವುಗಳೆಲ್ಲವನ್ನು ಕೊಲ್ಲುತ್ತಾ ಬಂದನು. ಆ ಮಕ್ಕಳನ್ನು ನೆನೆಸಿಕೊಂಡು ಈಗಲೂ ನನ್ನ ತಾಯಿಯಾದ ದೇವಕಿಯು ದುಃಖಿಸುತ್ತಿರುವಳು. ಇದು ಆ ಮಕ್ಕಳು ಈಗ ನಿನ್ನ ಸಮೀಪದಲ್ಲಿರುವರು. ನನ್ನ ತಾಯಿಯ ದುಃಖ ಶಾಂತಿಗಾಗಿ ನಾವು ಇವರನ್ನು ಅಲ್ಲಿಗೆ ಕರೆದುಕೊಂಡು ಹೋಗಬೇಕೆಂದಿರುವೆವು. ಇದರಿಂದ ಇವರು ಪಾಪ ವಿಮುಕ್ತರಾಗಿ ತಮ್ಮ ದುಃಖವನ್ನು ನೀಗಿ ಮೊದಲಿನಂತೆ ಪುಣ್ಯಲೋಕವನ್ನು ಹೊಂದುವರು. ಆ ಆರು ಮಂದಿಗೂ ಸ್ಮರ, ಉದ್ಗೀತ, ಪರಿಷ್ವಂಗ, ಪತಂಗ, ಕ್ಷುದ್ರಭುಕ್, ಗಣಿ, ಗೃಣಿ ಎಂದು ಹೆಸರು. ಈ ಆರು ಮಂದಿಯು ನನ್ನ ಅನುಗ್ರಹದಿಂದ ತಿರುಗಿ ಸದ್ಗತಿಯನ್ನು ಹೊಂದುವರು ಎಂದನು. ಒಡನೆಯೇ ಬಲಿಚಕ್ರವರ್ತಿಯು ಆ ಆರು ಮಕ್ಕಳನ್ನು ಕೃಷ್ಣನ ವಶಕ್ಕೊಪ್ಪಿಸಿ ಅವರನ್ನು ಯಥೋಚಿತವಾಗಿ ಪೂಜಿಸಿ ಕಳುಹಿಸಿಕೊಟ್ಟನು.
ಬಲರಾಮ ಕೃಷ್ಣರಿಬ್ಬರು ಆ ಕುಮಾರರನ್ನು ದ್ವಾರಕೆಗೆ ಕರೆತಂದು ತಮ್ಮ ತಾಯಿಯ ವಶಕ್ಕೊಪ್ಪಿಸಿದರು. ಆ ಮಕ್ಕಳನ್ನು ಕಂಡೊಡನೆ ದೇವಕಿಯು ಪುತ್ರ ಸ್ನೇಹದಿಂದ ತೊರೆಯಕ್ಕುವ ಸ್ತನವುಳ್ಳವಳಾಗಿ ಬಾರಿ ಬಾರಿಗೂ ಆ ಶಿಶುಗಳನ್ನು ಆಲಂಗಿಸಿಕೊಂಡು ತೊಡೆಯಲ್ಲಿ ಮಲಗಿಸಿ ತಲೆಯನ್ನು ಆಘ್ರಾಣಿಸುತ್ತಾ ಸ್ತನ್ಯಪಾನವನ್ನು ಮಾಡಿಸಿದಳು. ಓ ಪರೀಕ್ಷಿತ್ ರಾಜ, ಸೃಷ್ಟಿಕರ್ತನಾದ ಭಗವಂತನ ಮಾಯೆಯಿಂದ ಮೋಹಿತಳಾದ ದೇವಕಿ ದೇವಿಯು ಆ ದೈತ್ಯ ಕುಮಾರರನ್ನು ತನ್ನ ಮಕ್ಕಳೆಂದೇ ಭಾವಿಸಿ ಪರಮ ಪ್ರೇಮದಿಂದ ಪಾಲಿಸುತ್ತಿದ್ದಳು. ಓ ರಾಜೇಂದ್ರ, ಆ ಶಿಶುಗಳ ಭಾಗ್ಯವನ್ನು ನೋಡಿದೆಯಾ? ಸಾಕ್ಷಾತ್ ಭಗವಂತನಾದ ಶ್ರೀಕೃಷ್ಣನು ಕುಡಿದು ಮಿಗಿಸಿದ ಅಮೃತ ಸಮಾನವಾದ ಸ್ತನ್ಯವನ್ನು ಪಾನ ಮಾಡಿದುದರಿಂದಲೂ ಆ ಭಗವಂತನ ದೇಹ ಸ್ಪರ್ಶದಿಂದಲೂ ಅವರ ಜನ್ಮಾಂತರ ಪಾಪಗಳೆಲ್ಲವೂ ನೀಗಿದವು. ಮೊದಲಿನಂತೆ ಅವರಿಗೆ ಆತ್ಮ ಪರಮಾತ್ಮ ಸ್ವರೂಪವು ಜ್ಞಾನಗೋಚರವಾಯಿತು. ಅವರಿಗೆ ಮೊದಲಿನ ದಿವ್ಯ ತೇಜಸ್ಸು ಉಂಟಾಯಿತು. ಆಮೇಲೆ ಅವರೆಲ್ಲರೂ ದೇವಕಿ ವಸುದೇವರಿಗೂ ರಾಮ ಕೃಷ್ಣರಿಗೂ ಭಕ್ತಿಯಿಂದ ನಮಸ್ಕರಿಸಿ ಸಮಸ್ತ ಭೂತಗಳು ನೋಡುತ್ತಿದ್ದ ಹಾಗೆಯೇ ವಿಮಾನವನ್ನೇರಿ ಆಕಾಶ ಮಾರ್ಗದಿಂದ ತಮ್ಮ ಲೋಕಕ್ಕೆ ಹೊರಟು ಹೋದರು. ಆಗ ದೇವಕಿ ದೇವಿಯು ಬಹುಕಾಲಕ್ಕೆ ಹಿಂದೆ ಕಂಸನಿಂದ ಸಂಹೃತರಾದ ತನ್ನ ಶಿಶುಗಳು ತಿರುಗಿ ತನ್ನ ಕಣ್ಣಿಗೆ ಗೋಚರಿಸಿದುದು, ಒಡನೆಯೇ ಅವರ ವಿಮಾನವನ್ನೇರಿ ಹೊರಟು ಹೋದುದು, ಇವೆಲ್ಲವೂ ಆ ಶ್ರೀಕೃಷ್ಣನ ಮಾಯೆಯೆಂದೇ ತಿಳಿದು ಆಶ್ಚರ್ಯದಿಂದ ಬೆರಗಾದಳು. ಓ ಪರೀಕ್ಷಿತ್ ರಾಜ, ಪರಮಾತ್ಮನಾದ ಶ್ರೀಕೃಷ್ಣನ ಅದ್ಭುತ ಕಾರ್ಯಗಳು ಹೀಗೆಯೇ ಇನ್ನೂ ಅನೇಕವಾಗಿರುವವು ಎಂದು ಶುಕಮನು ಶುಕ ಮಹರ್ಷಿಯು ಪರೀಕ್ಷಿತ್ ರಾಜನಿಗೆ ಹೇಳಿದ ಈ ಕೃಷ್ಣ ಚರಿತ್ರವನ್ನು ಸೂತ ಪುರಾಣಿಕನು ಶೌನಕಾದಿ ಋಷಿಗಳಿಗೆ ತಿಳಿಸುತ್ತಾ, ಓ ಮಹರ್ಷಿಗಳೇ, ಸಮಸ್ತ ಪಾಪ ನಿವಾರಕವಾಗಿಯೂ ಭಗವದ್ ಭಕ್ತರಿಗೆ ಕರುಣಾಭರಣವಾಗಿಯೂ ಇರುವ ಪುಣ್ಯ ಶ್ಲೋಕನಾದ ಶ್ರೀಕೃಷ್ಣನ ಈ ಚರಿತ್ರವನ್ನು ಯಾವನು ಕಿವಿಯಿಂದ ಕೇಳುವನು ಅಥವಾ ಮತ್ತೊಬ್ಬರಿಗೆ ಹೇಳುವನು, ಅವನು ಭಗವಂತನಲ್ಲಿಯೇ ನಟ್ಟ ಮನಸ್ಸುಳ್ಳವನಾಗಿ ಭಯರಹಿತವಾದ ಆ ಭಗವಂತನ ಸಾನ್ನಿಧ್ಯವನ್ನು ಹೊಂದುವನು ಎಂದನು. ಇದು ಎಂಬತ್ತ ಐದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.